ನಮಸ್ಕಾರ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ಚಂದಕವಾಡಿ ಗ್ರಾಮದ ಶ್ರೀ ಪಾರ್ವತಿ ಸಮೇತ ಶ್ರೀ ಪ್ರಸಂಜುಂಡೇಶ್ವರನ ಸನ್ನಿಧಿಯಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜಾ ಕೈಂಕರ್ಯ. ಭೀಮನ ಅಮಾವಾಸ್ಯೆ ಕಾರ್ಯಕ್ರಮದ ಪ್ರಯುಕ್ತವಾಗಿ ಚಂದಕವಾಡಿ ಗ್ರಾಮದಲ್ಲಿರುವ ಶ್ರೀ ಪಾರ್ವತಿ ಸಮೇತ ಶ್ರೀ ಪ್ರಸನ್ನ ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ಜರುಗಿತು. ಸತತವಾಗಿ ಹದಿನೈದನೇ ವರ್ಷದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದೇವರ ಸನ್ನಿಧಿಯಲ್ಲಿ ಬೆಳಿಗ್ಗೆ ರುದ್ರಾಭಿಷೇಕ, ನಂತರ ಮಹಾಮಂಗಳಾರತಿಯನ್ನು ಮುಖ್ಯ ಅರ್ಚಕರಾದ ಶ್ರೀ ನಾಗಾನಂದ ಮತ್ತು ಗುರುದತ್ತ ನೆರವೇರಿಸಿದರು. ನಂತರ ಅನ್ನ ಸಂತರ್ಪಣೆ ಕಾರ್ಯವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದಲ್ಲಿ ಎಲ್ಲರ ಸಹಕಾರದಿಂದ ಬಹಳ ಅಚ್ಚುಕಟ್ಟಾಗಿ ವಿವಿಧ ಭಕ್ಷ್ಯಗಳನ್ನು ಬಂದಂತಹ ಭಕ್ತಾದಿಗಳಿಗೆ ಬಡಿಸಲಾಯಿತು. ಗ್ರಾಮದ ಲಿಂಗಾಯತ ಜನಾಂಗದವರ ವತಿಯಿಂದ ಕಡಲೆ ಹುಳಿ, ಕುರುಬ ಜನಾಂಗದ ವತಿಯಿಂದ ಸಾಂಬಾರ್, ಈಡಿಗ ಜನಾಂಗದ ವತಿಯಿಂದ ಪಾಯಸ ಮತ್ತು ವ್ಯಾಪಾರಸ್ಥರಾದ ಸೇಟುಗಳಿಂದ ಸಿಹಿ ಬೂಂದಿಯನ್ನು ಬಂದಿದ್ದ ಭಕ್ತಾದಿಗಳಿಗೆ ಬಾಳೆ ಎಲೆಯಲ್ಲಿ ಸಂತೃಪ್ತಿಯಾಗಿ ಊಟವನ್ನು ಬಡಿಸಲಾಯಿತು. ವೀರಶೈವ ಲಿಂಗಾಯತ ಜನಾಂಗದ ವತಿಯಿಂದ ಬಂದಂತಹ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚಿನ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿತ್ತು. ಪ್ರತಿ ವರ್ಷ ಗ್ರಾಮದ ಎಲ್ಲ ಮುಖಂಡರು, ಯಜಮಾನರುಗಳು, ಮಹಿಳೆಯರು, ಗ್ರಾಮಸ್ಥರು ಕಾರ್ಯಕ್ರಮಕ್ಕೆ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೀ ನಂಜುಂಡೇಶ್ವರ ಸೇವಾ ಸಮಿತಿ ಸದಸ್ಯರಾದ ಶ್ರೀ ನಂಜುಂಡೇಶ್ವರ ಸೇವಾ ಸಮಿತಿ ಸದಸ್ಯರು, ಕಾರ್ಯದರ್ಶಿ, ಖಜಾಂಚಿ ಮತ್ತು ಅಧ್ಯಕ್ಷರಾದ ಕಪನಿ ನಾಯಕ ಮತ್ತು ಗ್ರಾಮದ ಗೌಡಿಕೆ ಶಿವಾನಂಕಾರಪ್ಪ, ರಾಜೇಂದ್ರ ಕುಮಾರ್, ಸಣ್ಣಪ್ಪ, ಕೆಂಪರಾಜ್, ಬಸವನಾಯಕ, ಮಹಾದೇವಸ್ವಾಮಿ, ವೆಂಕಟೇಶ, ಸೋಮಣ್ಣ, ಸುರೇಶ್, ರಾಮು, ರಮೇಶ್, ರವಿ, ಗಿರೀಶ್, ಜೈಶಂಕರ್, ರಾಜಣ್ಣ, ರಾಜುನಾಯಕ, ವಿಶ್ವಕಂಠ ನಾಯಕ ಮತ್ತು ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.